ಎಮ್ಮೆನತ್ತ ಸರ್ಕಾರಿ ಶಾಲೆ. ಈ ಸಭೆಗೆ ಆಗಮಿಸಿ ಆಸೀನರಾಗಿರ್ತಕ್ಕಂಥ ತಾಲೂಕು ಶಿಕ್ಷಣಾಧಿಕಾರಿಗಳಾದಂತಹ, ಈಗಾಗಲೇ ನನ್ನ ಜೊತೆ ಸುಮಾರು ವೇದಿಕೆಯಲ್ಲಿ ನಾವಿಬ್ಬರು ಸುಮಾರು ಶಾಲೆಗಳಲ್ಲಿ ವೇದಿಕೆ ಹಂಚ್ಕೊಂಡಿದ್ದೀವಿ, ಶ್ರೀಯುತ ಗಂಗರಾಮಯ್ಯ ಸರ್ ಅವರೇ. ಅದೇ ತರಹ ಇಷ್ಟೊತ್ತು ಹೇಳ್ತಾ ಇದ್ರು ಶ್ರೀನಿವಾಸ್ ರೆಡ್ಡಿ ಅನ್ನೋವ್ರ ಬಗ್ಗೆ ತುಂಬ ಜನ ನಾನೇನೇನು ಹೊಗಳ್ಬೇಕು ಅಂತಿದ್ರು ಎಲ್ಲರೂ ಈಗಾಗಲೇ ಹೊಗಳಿದ್ದಾರೆ. ಕೆಲವರು ಎಜುಕೇಶನ್ ಮುಗಿದಿದ ತಕ್ಷಣ ಇಲ್ಲ ಒಂದು ರಾಜಕೀಯ ರಂಗದಲ್ಲಿ ಸೇರಿ ಮಕ್ಕಳೇ ಒಂದು ರಾಜಕೀಯಕ್ಕೆ ಪ್ರವೇಶ ಮಾಡಿ ರಾಜಕೀಯದಲ್ಲೋ ಇಲ್ಲ ಒಂದು ಅವರ ಓದಿನ ತಕ್ಕನಂತೆ ಒಂದು ಜವಾಬ್ದಾರಿ ಸಿಕ್ಕಿದ್ರೆ ಟೌನ್ ಮಾರ್ಗಕ್ಕೆ ಹೋಗಿ ಸೆಟ್ಲ್ ಆಗಕ್ಕೆ ನೋಡ್ತಾರೆ. ಅಂಥದ್ರಲ್ಲಿ ಸೆಟ್ಲ್ ಆಗಿ ರಾಜಕೀಯದಲ್ಲಿ ಬೆಳೆದು ನಮ್ಮ ಹಳ್ಳಿನ ನಾವು ಮರ್ತೋಗ್ತೀವಿ. ಅಂಥದ್ರಲ್ಲಿ ನಾನು ರೆಡ್ಡಪ್ಪ ರೆಡ್ಡಿ ಅನ್ನೋರ್ನ ಮತ್ತು ಶ್ರೀನಿವಾಸ ರೆಡ್ಡಿ ಅವ್ರನ್ನ ನೋಡ್ತಾ ಇದ್ರೆ ಯಾವತ್ತಿಗೂ ನಮ್ಮ ಹಳ್ಳಿ ನಾವು ಮರಿಬಾರ್ದು. ಫಸ್ಟ್ ಆದ್ಯತೆ ನಮ್ಮೂರಿಗೆ, ನಮ್ಮ ಹಳ್ಳಿ ಶಾಲೆಗೆ, ನಮ್ಮ ಹಳ್ಳಿ ಅಭಿವೃದ್ಧಿಗೆ ಕೊಡತಕ್ಕಂಥ ನಾಯಕರು, ಸಜ್ಜನರು, ನನ್ನ ಹಿತೈಷಿಗಳು ಶ್ರೀನಿವಾಸ ರೆಡ್ಡಿ ಅನ್ನೋರೇ. ಅದೇ ತರಹ ತಾಲೂಕು ಉಪಾಧ್ಯಾಯರ ಸಂಘದ ಅಧ್ಯಕ್ಷರು, ನನ್ನ ಚಿರಪರಿಚಿತರು ಆದಂತಹ ವೆಂಕಟಗಿರಿಯಪ್ಪ ಸರ್ ಅವರೇ, ನನ್ನ ಸ್ನೇಹಿತರಾದಂತಹ ಮಾರ್ಕೊಂಡವರೇ, ಮತ್ತು ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಸರ್ ಅವರೇ, ಜ್ಞಾಪಕ ಇದೆ ಹೆಸರು ಸರ್, ರಾಮಪ್ಪ ಸರ್ ಅವರೇ, ಮೇಡಮ್ನವರು ನೇತ್ರ ಅವರು ಮತ್ತು ಆರ್ತಿ ಮೇಡಮ್ ಅವರು, ಸಾರಿ ಆವಾಗಲೇ ಜ್ಞಾಪಿಸ್ಕೊಂಡೆ ಮತ್ತೆ ಮರ್ತಿದ್ದೀನಿ. ಮತ್ತೆ ಮುಷ್ಟೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಹಿತೈಷಿಗಳು ಆಗಿರ್ತಕ್ಕಂಥ ಪೆದ್ದೂರು ವರ್ಧನ್ ಅವರೇ, ಇದೇ ಶಾಲೆಯ ಪ್ರಾಂಶುಪಾಲರು ಸುಬ್ರಹ್ಮಣ್ಯ ಸರ್ ಅವರೇ, ಬೋಧಕ ಬೋಧಕಿಯರೇ, ಶಾಲಾ ಮಕ್ಕಳೇ, ನನ್ನ ನೆಚ್ಚಿನ ಮಾಧ್ಯಮ ಸ್ನೇಹಿತರೆ. ಆವಾಗಲೇ ಹೇಳ್ತಾ ಇದ್ರು, ಧ್ವನಿವರ್ಧಕ ಅಂದಿದ ತಕ್ಷಣ ನನಗೆ ಹಳೆ ಜ್ಞಾಪಕಗಳು ಬಂತು. ನಮ್ಮ ಶಾಲೆ ನಾನು ಓದಿದ್ದು 1ರಿಂದ 4ನೇ ತರಗತಿ ಎಮ್ಗೊಲ್ಲಲ್ಲಿ ಸರ್ಕಾರಿ ಶಾಲೆ. ಅದಾದ ನಂತರ 2.5 ಕಿಲೋಮೀಟರ್ ನಡ್ಕೊಂಡೋಗಿ ಹೆಬ್ನಿ ಹೈಸ್ಕೂಲಲ್ಲಿ ಜಾಯ್ನ್ ಆದೆ ನಾನು. ಇದೇ ಮುಲ್ಬಾಲ್ ತಾಲೂಕು ಹೆಬ್ನಿ ಹೈಸ್ಕೂಲಲ್ಲಿ.
6 ಮತ್ತು 7ನೇ ತರಗತಿ ಓದುತ್ತಿರುವಾಗ ನನಗೆ ಇವತ್ತು ನಮ್ಮ ಟೀಚರ್ಸ್ನಿಬ್ಬರನ್ನ ನೆನೆಸ್ಕೋಬೇಕು ಅನಿಸ್ತಾ ಇದೆ. ಯಲವಲ್ಲಿ ಮುನಿಯಪ್ಪನವರು ನಮ್ಮ ಹೆಡ್ ಮಾಸ್ಟರ್ ಆಗಿದ್ದರು. ಕಾಡಿನಲ್ಲಿ ಕಾಲೋನಿ ಸುಬ್ರಹ್ಮಣ್ಯ ಸರ್ ಅವರು ನಮ್ಮ ಟೀಚರ್ ಆಗಿದ್ದರು. ಅವ್ರು ನನಗೆ ಬೆಳಗ್ಗೆ ಪ್ರೇಯರ್ ಆಗುತ್ತಲ್ಲ, ಪ್ರಾರ್ಥನಾ ಆಗುವ ಸಮಯದಲ್ಲಿ ಈ ನ್ಯೂಸ್ ಪೇಪರ್, ಪ್ರಜಾವಾಣಿ ಪೇಪರ್ ಕೊಡೋರು. ನಾನೇ ಓದ್ತಾ ಇದ್ದಿದ್ದು. ಫುಲ್ ಸ್ಟ್ರೆಂತ್ ಇತ್ತು ಅವಾಗ ಸ್ಕೂಲಲ್ಲಿ. ಎಷ್ಟು ಫೀಲ್ಡ್, ದೊಡ್ಡ ಫೀಲ್ಡು, ಫುಲ್ ಮಕ್ಕಳೇ ಇರ್ತಾ ಇದ್ರು. ಆ ಹೆಡ್ಲೈನ್ಸ್ ಮಾತ್ರ ನಾನು ಓದ್ತಾ ಇದ್ದೆ. ಆ ಕೊರತೆ ಧ್ವನಿ ಇವತ್ತು ನಿಮ್ಮನ್ನ, ಧ್ವನಿ ಅಂದ್ರೆ ಇದು ಮೈಕ್, ಈಗ ಆ ವಾಯ್ಸ್ನ ನಿಮ್ಮನ್ನೆಲ್ಲ ಸೇರ್ಸಕ್ಕೆ ಇದೊಂದು ಉಪಕರಣ ಬಂತು. ಅದಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ. ಅದೆಲ್ಲ ನಮ್ಗೆ ಇವಾಗ ಜ್ಞಾಪಕ ಬಂತು. ಅದಕ್ಕೆ ಈ ಕೆಲಸಗಳು ಮಾಡೋಕ್ಕೆ ನನಗೆ ವಿಶೇಷವಾಗಿ ನನಗೆ ಎಮ್ಮೆನತ್ತ ಸ್ಕೂಲ್ಗೆ ಕೊಡೋಕ್ಕೆ ನನಗೆ ಆಹ್ವಾನ ಕೊಟ್ಟು ನನಗೆ ಇದು ಕೊಡಲೇಬೇಕು ಅಂತೇಳಿ ನಮ್ಮ ಶ್ರೀನಿವಾಸ ರೆಡ್ಡಿ ಅಣ್ಣವ್ರಿಗೆ ನನಗೆ ಕಾಲ್ ಮಾಡಿ ತಿಳಿಸಿದ್ರು. ಅದೇ ಥರ ಸುಬ್ರಹ್ಮಣ್ಯ ಸರ್ ಅವರು ಕೂಡ ನನಗೆ ಬೆಂಗಳೂರಲ್ಲಿ ಇದ್ದೀನಿ ಸರ್, ನಾನು ಇವತ್ತೇ ತೊಗೊಂಡು ಹೋಗ್ಬಿಡ್ತೀನಿ ಅಂತಂದರು. ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ಏನಂದ್ರು ಅಂತಂದೆ, ತಗೊಂಬನ್ನಿ ಅಂತ ಹೇಳಿದ್ದಾರೆ. ನಮ್ಮ ರೆಡ್ಡಿ ಸರ್ ಹೇಳಿದರೆ ನೀವು ಇವಾಗಲೇ ತೊಗೊಂಡೋಗಿ ಅದೇನಿದೆಯೋ ನಾನು ನಿಮಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳಿದ್ದೆ. ಆ ತಗೊಂಬಂದಿದ್ದಾರೆ. ಮತ್ತೆ ಮಾತೃದೇವೋಭವ, ಪಿತೃದೇವೋಭವ, ಗುರುದೇವೋಭವ, ಆಚಾರ್ಯ ದೇವೋಭವ. ಯಾವ ವಿದ್ಯಾರ್ಥಿ ಈ 4 ಸೂತ್ರಗಳನ್ನ ಉಪಯೋಗಿಸ್ಕೊಂಡು, ಲಾಸ್ಟ್ ಹುಡುಗ, ಯಾರ ವಿದ್ಯಾರ್ಥಿ ಇದನ್ನೆಲ್ಲ ಮನದಲ್ಲಿಟ್ಕೊಂಡು ತಂದೆ ತಾಯಿಗೆ, ಗುರುಗೆ ನಾವೇನು ರೆಸ್ಪೆಕ್ಟ್ ಕೊಡ್ತೀವೋ, ಭಕ್ತಿಯಿಂದ ನೋಡ್ತೀವೋ ಆ ವಿದ್ಯಾರ್ಥಿ ಉನ್ನತ ಸ್ಥಾನಕ್ಕೆ ಹೋಗ್ತಾನೆ. ಇದೆಲ್ಲ ನೀವು ಗಮನದಲ್ಲಿಟ್ಕೊಂಡು ಸರ್ಕಾರಿ ಶಾಲೆಯಲ್ಲಿ ಓದ್ದವರು ಇಷ್ಟೊತ್ತು ಹೇಳ್ತಾ ಇದ್ರು ದಲಿತರು, ಬಡವರು, ಬಡಬಗ್ಗರು ಅಂತ. ಅಲ್ಲ, ಈ ದೇಶವನ್ನ ಹೆಗಲ ಮೇಲೆ ಹೊತ್ತುವರೇ ನೀವು. ಇವತ್ತಿನ ದಿನ ಸರ್ಕಾರಿ ಶಾಲೆಯಲ್ಲಿ ಓದಿ ಒಬ್ಬ ಸೈನಿಕ ಆಗ್ತಾನೆ. ಆ ಸೈನಿಕ ಬಾರ್ಡ್ರಲ್ಲಿ ನಮ್ಮನ್ನು ಕಾಯ್ದಿದ್ರೆ ನಾವಿಲ್ಲಿ ಉಳಿತೀವ? ಉಳಿಯಲ್ಲ. ಸೈನಿಕರಲ್ಲಿ, ಸ್ಕೂಲು ಶಾಲೆ ಟೀಚರ್ಸಲ್ಲಿ, ಮತ್ತೆ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸರಲ್ಲಿ ಯಾವುದೇ ಒಂದು ಸ್ಥಾನ ನೋಡಿ, ಕರ್ನಾಟಕ ಶಾಲೆಯಿಂದ ಹೋಗಿರುವ ಮಧ್ಯಮ ವರ್ಗದ ಜನರೇ ನಮ್ಮ ಭಾರತ ಮಾತೆಯನ್ನ ಹೊತ್ತು ಇವತ್ತು ಒಂದು ದೇಶಭಕ್ತರಾಗಿ ಉಳಿದಿದ್ದಾರೆ ಅವರು. ಅದಕ್ಕೆ ನೀವು ಕೂಡ ಮುಂದಿನ ದಿನಗಳಲ್ಲಿ ಒಂದು ಟಾರ್ಗೆಟ್ ಅನ್ನು ಇಟ್ಕೊಳ್ಳಿ, ಒಂದು ನಿಮ್ಮ ಮನಸ್ಸಲ್ಲಿ ಒಂದು ಸ್ಥಾನ ಇರಲಿ, ಇದೇ ಸ್ಥಾನಕ್ಕೆ ನಾನು ಹೋಗ್ಬೇಕು, ಇದೇ IAS officer ಆಗಬೇಕು, ಇದೇ ಒಂದು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಒಂದು ಸೈಂಟಿಸ್ಟ್ ಆಗಬೇಕು. ಇದನ್ನೆಲ್ಲ ನಿಮ್ಮ ದೃಷ್ಟಿಯಲ್ಲಿ ಇಟ್ಕೊಂಡು ನೀವು ಓದಿದ್ರೆ ಭವಿಷ್ಯದಲ್ಲಿ ಮುಂದೆ ಬರ್ತೀರ ನೀವು ಅಂತ ಭಾವಿಸ್ತಾ ಎರಡು ವಿಷಯಗಳನ್ನ ನಾವು ನೆನೆಸ್ಕೋಬೇಕು ಇವತ್ತು.
ಒಂದು, ನಮ್ಮ ವಿಜ್ಞಾನ ಸಂಸ್ಥೆಗೆ ನಾವು ಸೆಲ್ಯೂಟ್ ಹೊಡಿಬೇಕು. ಯಾಕೆಂದ್ರೆ ಸೂರ್ಯಾಕಾಶಕ್ಕೂ ಚಂದ್ರಯಾನಗೂ ನಮ್ಮ ಭಾರತದ ಬಾವುಟವನ್ನು ಕಲಿಸಿ ಭಾರತವನ್ನೇ ಪ್ರಪಂಚದಲ್ಲಿ ಅತ್ಯುನ್ನತ ಸ್ಥಾನವನ್ನು ತೋರಿಸಿದ್ದ ನಮ್ಮ ವಿಜ್ಞಾನ ಸಂಸ್ಥೆಗೆ ನಾವೆಂದಿಗೂ ಮರಿಬಾರ್ದು. ಮತ್ತೆ ಕರೋನಾದಿಂದ 2 ವರ್ಷ 3 ವರ್ಷ ಜನ ತುಂಬ ತುಂಬ ಕಷ್ಟ ಕಷ್ಟ ಆಗ್ಬಿಟ್ರು. ಯಾಕೆಂದ್ರೆ ಜನಸಾಮಾನ್ಯರಿಗೆಲ್ಲ 2-3 ವರ್ಷ ನಾವು ಹಿಂದೆ ಹೋದ್ವೇನೋ, ಈ ಪ್ರಪಂಚದಲ್ಲಿ ನಾವು ಹಿಂದೆ ಉಳಿದ್ವಿ, 2 ವರ್ಷ ಹಿಂದೆ ಹೋಗ್ಬಿಟ್ವಿ. ಎಷ್ಟೆಷ್ಟು ಮುಂದೆ ಹೋಗ್ಬೇಕಾಗಿತ್ತು, ಕರೋನಾ ಅಡ್ಡ ಬಂದು ನಾವು ಸುಮಾರು ವರ್ಷ ಹಿಂದೆ ಹೋದಂಗಾಯ್ತು. ಆ ಮಾರಣಾಂತಿಕ ರೋಗವನ್ನು ಕೂಡ ನೀವು ಜ್ಞಾಪಕದಲ್ಲಿ ಇಟ್ಕೋಬೇಕು. ಯಾಕೆಂದ್ರೆ ಮುಂದಿನ ಭವಿಷ್ಯತ್ತಲ್ಲಿ ಇದು ಒಂದು ಕ್ವಶನ್ಸ್ ಇರ್ತವೆ ಅಲ್ವಾ, ಮುಂದಿನ ಇದು ಇರುತ್ತೆ, ಇದು ಈ ರೋಗ ಎಂಥದ್ದು, ಯಾವ ಥರ ಬಂತು, ಯಾವ ಥರ ಹೋಯ್ತು ಅಂತ. ಇದನ್ನು ಕೂಡ ಅರಿತು ಮುಂದೆ ನಾವು ಜೀವನದಲ್ಲಿ ಒಂದು ಸ್ಥಾನವನ್ನು, ಒಂದು ಉನ್ನತ ಸ್ಥಾನಕ್ಕೆ ನೀವು ಹೋಗ್ಬೇಕು ಅಂತ ನಿಮ್ಮ ಮಕ್ಕಳೆಲ್ಲ ಎಲ್ಲರಿಗೂ ನಾನು ಆಶಿಸ್ತಾ, ಈ ಇದರಲ್ಲಿ ನನಗೆ ತುಂಬ ಹೊಗಳಿಕೆ ಅನ್ನಿಸ್ತು, ಎಲ್ಲರೂ ನನ್ನ ಬಗ್ಗೆ ಹೇಳಿದ್ರು. ಬಟ್ ಇದೆಲ್ಲ ಕ್ರೆಡಿಟ್ ನನ್ನ ಹಿತೈಷಿಗಳಾಗಿರ್ತಕ್ಕಂಥ ನಮ್ಮ ಶ್ರೀನಿವಾಸ ರೆಡ್ಡಿ ಅನ್ನೋರಿಗೆ ನಾನು ಅರ್ಪಿಸುತ್ತಾ, ಈ ಅವಕಾಶವನ್ನು ಕೊಟ್ಟ ಎಮ್ಮೆನತ್ತ ಪ್ರಾಂಶುಪಾಲ್ ಸುಬ್ರಹ್ಮಣ್ಯ ಸರ್ ಅವರಿಗೆ, ಎಲ್ಲ ಬೋಧಕ ಬೋಧಕಿಯರಿಗೆ, ಎಲ್ಲ ಮಕ್ಕಳಿಗೂ ವಂದಿಸುತ್ತಾ ನನ್ನ 4 ಮಾತನ್ನು ಮುಗಿಸ್ತಾ ಇದ್ದೀನಿ.